ಸೋಮಣ್ಣನವರನ್ನ ಬೆಂಗಳೂರಿನಿಂದ ಕರ್ಕೊಬಂದು ಇಲ್ಲಿ ನಿಲ್ಲಿಸಿದ್ದಾರೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬೆಂಗಳೂರಿನಿಂದ ಕರ್ಕೊಬಂದು ನನ್ನ ಮೇಲೆ ನಿಲ್ಲಿಸಿದ್ರು, ನನ್ನ ಮೇಲೆ ನಿಲ್ಲಿಸಿದ್ರು. ಆಮೇಲೆ ಚಾಮರಾಜನಗರದ ಪುಟ್ಟರಂಗ ಶೆಟ್ಟಿ ಮೇಲೂ ಕೂಡ ನಿಲ್ಲಿಸಿದ್ರು. ನನ್ನ ಮೇಲೆ ನಿಂತ್ಕೊಳ್ಳಿ, ನನಗೆ ನಾನು ತಯಾರಾಗಿದ್ದೀನಿ, ಯಾರು ಬೇಕಾದ್ರೂ ಎದುರಿಸಲಿಕ್ಕೆ ತಯಾರಾಗಿದ್ದೀನಿ. ನನ್ನ ಮೇಲೆ ನಿಂತ್ಕೊಳ್ಳೋದಕ್ಕೆ ವಿರೋಧ ಇಲ್ಲ. ಆದ್ರೆ ಬಡಪಾಯಿ ಪುಟ್ಟರಂಗ ಶೆಟ್ಟಿ ಮೇಲೆ ಹೋಗಿ ನಿಂತ್ಕೊಂಡೆ. ಎರಡೂ ಕಡೆ ಸೋತಂತ ಸೋಮಣ್ಣವ್ರನ್ನ ಇಲ್ಲಿಗೆ ಕರ್ಕೊಬಂದು ನಿಲ್ಸಿದಿರಲ್ಲ, ನೀವು ಲೋಕಸಭೆಗೆ ಕಳಿಸ್ಕೊಡ್ಬೇಕಾ? ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ, ಕೆಲಸಗಾರರು ಕೆಲಸಗಾರರು ಅವರು. ನಾನು ಕೇಳ್ತೀನಿ ಮಿಸ್ಟರ್ ಸೋಮಣ್ಣ, ನೀವು ವಸತಿ ಸಚಿವರಾಗಿದ್ರಿ, ನೀವು ಒಂದೇ ಒಂದು ಮನೆ ಬಡವರಿಗೆ ಮನೆ ಹಂಚಿಕೆ ಮಾಡಿರ್ತಕ್ಕಂಥ ನಿದರ್ಶನ ಇದ್ರೆ ಹೇಳಿ ನೋಡೋಣ ಜನರಿಗೆ. ಒಂದು ಮನೆ ಕೊಡ್ಲಿಲ್ಲ. ನಮ್ಮ ಅವಧಿನಲ್ಲಿ ನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನು ಕಟ್ಟಿಸ್ತವು. ನಾಲ್ಕು ಲಕ್ಷದ ಸಾರಿ ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನು ಕಟ್ಟಿಸ್ತವು. ನಾವು ವರ್ಷಕ್ಕೆ ಮೂರು ಲಕ್ಷ ಮನೆಗಳನ್ನು ಕಟ್ಟಿಸ್ತೀವಿ ಅಂತ ಹೇಳಿದ್ದೆವು. ಹದಿನೈದು ಲಕ್ಷಗಳ ಮನೆ ಹದಿನೈದು ಲಕ್ಷ ಮನೆಗಳನ್ನು ಕಟ್ಟಿಸೋದ್ರಲ್ಲಿ ಹದಿನಾಲ್ಕು ಲಕ್ಷದ ನಲವತ್ತಾರು ಸಾವಿರ ಮನೆಗಳನ್ನು ಕಟ್ಟಿಸ್ತವು. ಮಿಸ್ಟರ್ ಸೋಮಣ್ಣ, ನೀವು ಒಂದೇ ಒಂದು ಮನೆ ಬಡವರಿಗೆ ಹೊಸದಾಗಿ ಕಟ್ಟಿಸ್ಕೊಡ್ತೀನಿ ಅಂತ ನಿದರ್ಶನ ಇದ್ರೆ ಆ ದಾಖಲಾತಿ ಜನಗಳ ಮುಂದೆ ಇಟ್ಟು ನಾನು ಕೆಲಸಗಾರ, ನಾನು ಕೆಲಸಗಾರ, ಇಲ್ಲಪ್ಪ ಕೆಲಸ ಮಾಡಿದ್ದೀಯ ನೀನು.